Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಸಾಲ ರವೆ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಂತೂ ಬಿಸಿ ಬಿಸಿ ತುಪ್ಪ ಮತ್ತು ಬೆಣ್ಣೆ ಜೊತೆಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಅಂತಂದರೆ ಚಟ್ನಿ ಪುಡಿ ಸೂಪರಾಗಿರುತ್ತೆ. ಸೊ ನಾವು ರೆಗ್ಯುಲರಾಗಿ ಅಕ್ಕಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಮಾಡ್ತೀವಲ್ಲ, ಅದ್ರ ಬದಲು ಇದು ರವೆ ರೊಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತುಪ್ಪ ಜೊತೆಗೆ ಸೂಪರಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಚ್ಚಿಟ್ಕೊಂಡಿರಬೇಕು, ಹಾಗೆ ಒಂದು ಕ್ಯಾರೆಟ್ ತುರಿ, ಹಾಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿ ಕರಿಬೇವನ್ನು ಕಟ್ ಮಾಡಿ ಇಟ್ಕೊಂಡಿರಬೇಕು. ಹಾಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಇಲ್ಲ ಹಸಿಮೆಣಸಿನ್ಕಾಯಿ ಬೇಡ ಅಂತಂದರೆ ಇಲ್ಲಿ ಬೇಕಿದ್ರೆ ನೀವು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಕಾಯಿ ತುರಿ, 1 ಕಪ್ಪಷ್ಟು ಇಲ್ಲಿ ಚಿರೋಟಿ ರವೆ ತಗೊಳ್ಳೋಣ. ಹಾಗೆ 1 ಕಪ್ಪಷ್ಟು ನಾವು ಚಿರೋಟಿ ರವೆ ತೊಗೊಂಡ್ರೆ 3/4 ಕಪ್ಪಷ್ಟು ಇಲ್ಲಿ ಅಕ್ಕಿ ತರಿ ತೊಗೋಬೇಕು. ಈ ಎರಡೂ ಮಿಕ್ಸ್ ಮಾಡಿ ಹಾಕೋದ್ರಿಂದ ರವೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಸ್ವಲ್ಪ ಸಾಫ್ಟಾಗೂ ಇರುತ್ತೆ. ಇದನ್ನೆಲ್ಲ ನಾವು ಕಟ್ ಮಾಡಿದ ತರಕಾರಿ ಐತಲ್ಲ, ಅದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಚಿರೋಟಿ ರವೆನೂ ಸೇರಿಸ್ಕೊಂಡು, ಇಲ್ಲಿ ನಿಮ್ಮ ಮನೆಗೆ ಏನಾದರೂ ಚಿರೋಟಿ ರವೆ ಇಲ್ಲ ಅಂತಂದರೆ ಬಾಂಬೆ ರವೆನೂ ಯೂಸ್ ಮಾಡ್ಬೋದು. ಹಾಗೆ 3/4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡ್ಬಿಟ್ಟು ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಆಮೇಲೆ 1 ಸ್ಪೂನಷ್ಟು ಇಲ್ಲಿ ಜೀರಿಗೆನ ಸೇರಿಸ್ಕೋಬೇಕು. ಜೀರಿಗೆ ಹಾಕೋದ್ರಿಂದ ಆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿಯಲ್ಲಿ, ಈ ರವೆ ರೊಟ್ಟಿಯಲ್ಲಿ ಮೇಯ್ನು ನಾವು ಹಾಕ್ದಂಥ ಸಬ್ಬಕ್ಕಿ ಆಗಿರ್ಬೋದು, ಹಾಗೆ ಜೀರಿಗೆನೇ ಆ ಮೇಯ್ನ್ ಎರಡು ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದೆಲ್ಲ ಹಾಕಿದ ಮೇಲೆ ಒಂದು ಸಲ ನೀರು ಹಾಕ್ತಿರ ಹಾಗೆ ಡ್ರೈ ಆಗಿನೇ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನಾವು ರವೆ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಸ್ವಲ್ಪ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಹಾಗೆ ನೀವಿಲ್ಲಿ ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಥರ ಕಟ್ ಮಾಡಿ ಹಾಕ್ಕೋಬೋದು, ಬೇಕಿದ್ರೆ ಪೇಸ್ಟು ಸಹ ಹಾಕ್ಕೋಬೋದು. ಸೊ ಇಲ್ಲಿ ಇನ್ನು ಕ್ಯಾಬೇಜ್ ಇದ್ದರೆ ಕ್ಯಾಬೇಜನ್ನ ಆ್ಯಡ್ ಮಾಡ್ಕೋಬೋದು, ಇನ್ನು ಅದು ಇನ್ನೂ ಚೆನ್ನಾಗಿರುತ್ತೆ ಕ್ಯಾಬೇಜ್ ಹಾಕೋದ್ರಿಂದ. ಈಗೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಕಳಿಸ್ಕೊತ ಬರಬೇಕು. ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನಾವು ರೊಟ್ಟಿಗೆ ನಾರ್ಮಲ್ ರೊಟ್ಟಿ ಯಾವ ಥರ ಮಾಡ್ಕೊತೀವಿ ಅದೇ ಥರ ಕಳಿಸ್ಕೋಬೇಕು. ಹಿಟ್ಟು ತೀರಾ ಗಟ್ಟಿಯಾಗೂ ಅಲ್ದಿರ, ತೀರಾ ತೆಳುವಾಗೂ ಅಲ್ದಿರ ಮೀಡಿಯಮ್ ಆಗಿ ಕಳಿಸ್ಕೋಬೇಕು. ಸೊ ನಮ್ಮ ಗುಂಡೆಗೆ ಬರೋ ಥರ ನಾವು ಕೈಯಲ್ಲೇ ಲಟ್ಟಿಸ್ಕೊಳ್ಳೋಕ್ಕೆ ಆಗೋ ಥರನೂ ಮಾಡ್ಕೋಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೇನಾದ್ರು ಈ ಸ್ಟೇಜಲ್ಲಿ ಸ್ವಲ್ಪ ಸಾಲ್ಟನ್ನ ಚೆಕ್ ಮಾಡ್ಕೊಳ್ಳಿ. ಈ ಸ್ಟೇಜಲ್ಲಿ ಏನು ಸಾಲ್ಟ್ ಕಮ್ಮಿ ಇತ್ತು ಅಂದರೆ ಇವಾಗಿನೇ ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಆ್ಯಡ್ ಮಾಡ್ಕೋಬೋದು. ಆಮೇಲೆ ತೀರಾ ಕಮ್ಮಿ ಇತ್ತು ಅಂತ ರೊಟ್ಟಿಯಲ್ಲಿ ಉಪ್ಪು ಖಾರ ಚೆನ್ನಾಗಿ ಎರಡೂ ಕರೆಕ್ಟಾಗಿದ್ದರೆ ರೊಟ್ಟಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅವರ ಚಿರೋಟಿ ರವೆ ಹಾಕಿರೋದ್ರಿಂದ ಅದು ಸ್ವಲ್ಪ ನಾದಕ್ಕೆ ಸ್ವಲ್ಪ ಅಂಟಂಟು ಥರನೂ ಬರುತ್ತೆ. ಸೊ ಅದನ್ನ ಸ್ವಲ್ಪ ನೀರನ್ನ ಜಾಸ್ತಿ ಜಾಸ್ತಿನೇ ಹಾಕ್ಕೊಂಡ್ಬಿಟ್ಟು ಕಳಿಸ್ಕೊಂಡು ಇಟ್ಕೊಳ್ಳೋಣ. ಈಗ ನೀವು ನೋಡ್ತಿರ್ಬೋದು ನಾನು ಎಷ್ಟು ಸಾಫ್ಟಾಗಿ ಇಟ್ಟು ಕಳಿಸಿಟ್ಟಿದ್ದೀನಿ. ಹಾಗೆ ಉಂಡೆಗೆ ಬರೋಕ್ಕೂ ಅದು ನಮಗೆ ಉಂಡೆ ಥರ ಬರಬೇಕು, ಆ ರೀತಿ ಮಾಡಿಟ್ಕೊಂಡಿರಬೇಕು. ಈ ಥರ ಮಾಡಿಬಿಟ್ಟು ಒಂದು 10 ನಿಮಿಷ ಸೈಡ್ ಇಟ್ಕೊಂಡ್ಬಿಟ್ಟು ಆಮೇಲೆ 10 ನಿಮಿಷ ಆದಮೇಲೆ ಇದನ್ನು ರೊಟ್ಟಿ ಮಾಡ್ಕೊಳ್ಳೋಣ. ನಾನೀಗ ಒಂದು 10 ನಿಮಿಷ ಆದಮೇಲೆ ಈಗ ತೆಗೆದು ತೋರಿಸ್ತಿದ್ದೀನಿ. ಈಗ ಹಿಟ್ಟು ಸ್ವಲ್ಪ ತುಂಬ ಸಾಫ್ಟಾಗೂ ಆಗಿದೆ, ರವೆ ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ಈ ಸ್ಟೇಜಲ್ಲಿ ನಾವು ಇಲ್ಲಿ ರೊಟ್ಟಿ ಮಾಡ್ಕೊಳ್ಳೋಕೆ ಈ ಥರದ್ದೊಂದು ಕಾಟನ್ ಕ್ಲಾತ್ ತೊಗೋಬೇಕು. ಇಲ್ಲ ಅಂತಂದರೆ ಕೆಲವರೆಲ್ಲ ಪೇಪರ್ ಮೇಲೆ ಮಾಡ್ತಾರೆ, ಇಲ್ಲ ಆಯಿಲ್ ಕವರ್ ಮೇಲೇ ಮಾಡ್ತಾರೆ. ನಿಮ್ಗೆ ಯಾವ ಥರ ಕಂಫರ್ಟ್ ಅನಿಸಿದ್ರೆ ಅದ್ರ ಮೇಲೆ ಮಾಡ್ಬೋದು. ನಾನು ಈ ಥರ ರೆಗ್ಯುಲರಾಗಿ ಒಂದು ಕಾಟನ್ ಕರ್ಚೀಪಲ್ಲೇ ಮಾಡೋದು. ಆ ಕರ್ಚೀಪ್ನ ಒದ್ದೆ ಮಾಡ್ಕೊಂಬಿಟ್ಟು ಆಮೇಲೆ ಹಿಟ್ಟು ನಮಗೆ ಯಾವ ಸೈಜಲ್ಲಿ ರೊಟ್ಟಿ ಚಿಕ್ಕದಾಗಿ ಬೇಕು ಅಂತಂದರೆ ಚಿಕ್ಕ ಸೈಜ್, ಇಲ್ಲ ಉಂಡೆನ ಚಿಕ್ಕದಾಗಿ ತೊಗೋಬೇಕು. ಇಲ್ಲ ನಮಗೆ ದೊಡ್ಡ ಸೈಜಲ್ಲೇ ಮಾಡ್ತೀವಿ ಅಂತಂದರೆ ಹಿಟ್ಟು ಸ್ವಲ್ಪ ದೊಡ್ಡ ಸೈಜಲ್ಲಿ ಉಂಡೆ ತೊಗೊಂಬಿಟ್ಟು ಈಗ ಅದನ್ನು ಕೈಯಲ್ಲೇ ಪ್ರೆಸ್ ಮಾಡ್ಕೋಬೇಕು. ಕೆಲವ್ರಿಗೆ ಅದ್ರ ಮೇಲೆ ಒಂದು ಪೇಪರ್ ಹಾಕ್ಬಿಟ್ಟು ಪ್ರೆಸ್ ಮಾಡ್ತಾರೆ, ಆ ಥರ ರೂಢಿ ಇದ್ದರೆ ಆ ಥರನೂ ಮಾಡ್ಕೋಬೋದು. ನಾನು ರೆಗ್ಯುಲರಾಗಿ ಇದೇ ಥರನೇ ಈ ಥರ ನನ್ನ ಕೈಯಲ್ಲೇ ಪ್ರೆಸ್ ಮಾಡೋದೇ ನನಗೆ ಕಂಫರ್ಟ್ ಅಂತ ಅನಿಸುತ್ತೆ. ನಾನು ಇದರಲ್ಲಿ ಕೈಯಲ್ಲೇ ಪ್ರೆಸ್ ಮಾಡ್ಕೊತೀನಿ. ಸೊ ಆದಷ್ಟು ಸ್ವಲ್ಪ ತೆಳುವಾಗಿಯೇ ಮಾಡ್ಕೋಬೇಕು, ತೀರಾ ದಪ್ಪಕ್ಕೂ ಅಲ್ಲ, ತೀರಾ ತೆಳುವಾಗೂ ಅಲ್ಲ. ತೀರಾ ತೆಳುವಾಗಿ ಆದರೆ ನಾವು ಬಿಸಿ ಬಿಸಿ ತಿನ್ನಬೇಕು, ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ನಾವು ಇದನ್ನು ಡೇ ಪೂರ್ತಿ ಇಟ್ರೂ ಅದು ಗಟ್ಟಿ ಆಗಲ್ಲ. ರೊಟ್ಟಿ ಅಂತೂ ತುಂಬಾ ಸಾಫ್ಟಾಗಿ ಬರುತ್ತೆ. ಬಟ್ ಈ ರವೆ ರೊಟ್ಟಿ ಅಂತೂ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ನಬೇಕು. ಇದಕ್ಕೆ ಕಾಂಬಿನೇಷನ್ ಅಂತಂದರೆ ಚಟ್ನಿ ಪುಡಿ ಮತ್ತು ಕಾಯಿ ಚಟ್ನಿ ಇದ್ರ ಜೊತೆಗೆ ಸೂಪರಾಗಿರುತ್ತೆ. ಇನ್ನು ಹುಚ್ಚೆಳ್ಳು ಚಟ್ನಿ ಪುಡಿ ಜೊತೆಗೆ ಅದು ಸೂಪರಾಗಿರುತ್ತೆ. ಆ ಹುಚ್ಚೆಳ್ಳು ಚಟ್ನಿ ಪುಡಿ ಇದ್ದರೆ ಇದು ರವೆ ರೊಟ್ಟಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಇನ್ನು ಹೆಸರುಕಾಳು ಪಲ್ಯ ಜೊತೆಗೂ ರವೆ ರೊಟ್ಟಿ ಸೂಪರಾಗಿರುತ್ತೆ. ಈಗ ನಮಗೆ ಯಾವ ಸೈಜಲ್ಲಿ ಆ ರೊಟ್ಟಿನ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಚಿಕ್ಕದಾಗಾರು ದೊಡ್ಡ ಆ ಥರ ಈ ಥರ ಬೆರಳುಗಳಲ್ಲೇ ಪ್ರೆಸ್ ಮಾಡ್ಕೋಬೇಕು. ಮೇಲ್ಗಡೆ ಒಂದು ಸಲ ಮತ್ತೆ ಒಂದು ಸಲ ನೀರನ್ನ ಡಿಪ್ ಮಾಡ್ಕೊಂಬಿಟ್ಟು ಒಂದು ಸಲ ಲೈಟಾಗಿ ಅದನ್ನು ಒಂದು ಲೆವೆಲ್ ಥರ ಮಾಡ್ಕೋಬೇಕಂದ್ರೆ ನಾವು ಬೆರಳಿರೋ ಹಂಗಂಗೆ ಇರುತ್ತಲ್ಲ, ಅದು ಬೆರಳಿರೋ ಕಡೆ ಎಲ್ಲ ಮೇಲೆ ಸುಟ್ಟಿರುತ್ತೆ, ಕೆಳಗಡೆ ಎಲ್ಲ ಹಾಗೆ ಇರುತ್ತೆ. ಒಂದು ಸಲ ಪ್ರೆಸ್ ಮಾಡ್ಕೊಂಬಿಟ್ಟು ಈಗ ಹೆಂಚು ಹಿಡ್ಕೊಂಬಿಟ್ಟು ಹೆಂಚು ಫುಲ್ ಬಿಸಿ ಆಗಿಬಿಡಬೇಕು. ಆಮೇಲೆ ಈ ಥರ ಕ್ಲಾತ್ ಫುಲ್ಲು ರೊಟ್ಟಿನ ರಿವರ್ಸ್ ಸೈಜಲ್ಲಿ ಹಾಕ್ಬಿಟ್ಟು ಈ ಥರ ಕ್ಲಾತ್ ತೆಗೆದುಬಿಟ್ರೆ ನೀಟಾಗಿ ಬಂದುಬಿಡುತ್ತೆ. ಕೆಲವರೆಲ್ಲ ಡೈರೆಕ್ಟ್ ಹೆಂಚು ಮೇಲೇ ತಟ್ತಾರೆ, ಆ ರೀತಿಯೂ ಕೆಲವರೆಲ್ಲ ಮಾಡ್ತಾರೆ. ಆ ಥರ ರೂಢಿ ಇದ್ದರೆ ಆ ಥರನೂ ಮಾಡ್ಕೋಬೋದು. ಈಗ ಎರಡೂ ಕಡೆಯೂ ಬಟರ್ನ ಅಪ್ಲೈ ಮಾಡ್ಕೋಬೇಕು. ಬಟರಲ್ಲಿ ಮಾಡಿದ್ರೆ ಈ ರವೆ ರೊಟ್ಟಿ ಸೂಪರಾಗಿರುತ್ತೆ. ಬೇಕಿದ್ರೆ ಆಯಿಲು, ಬಟರು, ತುಪ್ಪ ನಿಮ್ಮ ಚಾಯ್ಸ್, ಅದು ಯಾವ ರೀತಿ ಯಾವುದ್ರಲ್ಲಿ ಬೇಕಾದ್ರೂ ಸುಟ್ಕೋಬೋದು. ಈಗ ಎರಡು ಕಡೆಯೂ ಚೆನ್ನಾಗಿ ಸುಟ್ಕೊಂಡು ಸ್ವಲ್ಪ ಕೆಂಪಗೆ ಬರುತ್ತೆ. ನೀವು ನೋಡ್ತಿರ್ಬೋದು ಅಲ್ಲಲ್ಲಿ ಕೆಂಪಗಾಗಿದೆಯಲ್ಲ, ಆ ರೀತಿ ಎರಡು ಕಡೆ ಸುಟ್ಕೊಂಡ್ಬಿಟ್ರೆ ರವೆ ರೊಟ್ಟಿ ರೆಡಿಯಾಗುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಳಗಿನ ಬ್ರೇಕ್ಫಾಸ್ಟಿಗಾಗಿರ್ಬೋದು, ಮಧ್ಯಾಹ್ನ ಬಾಕ್ಸಿಗೆ ಹಾಕ್ಬಿಡೋದು, ಈ ಥರ ಇನ್ಸ್ಟೆಂಟಾಗಿಯೇ ಮಾಡ್ಕೋಬೋದು. ಈ ಥರ ಎಲ್ಲ ಹಿಟ್ಟನ್ನು ಇದೇ ಥರನೇ ಮಾಡ್ಕೊಂಡು ಈಗ ನೋಡ್ತಿರ್ಬೋದು ರವೆ ರೊಟ್ಟಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಕೊಬ್ಬರಿ ಚಟ್ನಿ ಪುಡಿ ಕಾಂಬಿನೇಷನ್ ತಿಂತಿದ್ದೀನಿ, ಸೂಪರಾಗಿರುತ್ತೆ. ಈ ಚಟ್ನಿ ಪುಡಿ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ಲಾಸ್ಟ್ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ ನೋಡಿ ಆ ರೆಸಿಪಿನ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ಇವೆರಡು ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ.